ಲೇ, ಯಾವ ನಾನು ಸೈಡಲ್ಲಿ ಮಾತಾಡೋನು? ನಮ್ಮ ಚೆಲುವರಾಯ ಸ್ವಾಮಿ ಅವರು ಅವರ ಮಗ ಸಚಿನ್ ಹಾಕೊಂಡು ಈಗ ಸಿನಿಮಾ ಮಾಡಿದ್ದಾರೆ. ಮಹೇಶ್ ಸುಖದರೆ ನಿಮಗೆ ಗೊತ್ತು ಎಂತೆಂಥ ಸಿನಿಮಾಗಳು ಕೊಟ್ಟಿದ್ದಾರೆ. Darshan ಸಿನಿಮಾ ಕೊಟ್ಟಿದ್ದಾರೆ, ಹಾಗೆ ಕ್ಲಾಸು ಮಾಸು ಎಲ್ಲ ಸಿನಿಮಾ ಕೊಟ್ಟಿದ್ದಾರೆ. ಅದಕ್ಕೆ ನಿಮ್ಮ Darshan ಡೈಲಾಗ್ ನಾನು ಹೇಳ್ಬಿಡ್ಲಪ್ಪ. ಯಾಕಂದ್ರೆ ಅಂಬರೀಷ್ ಅಂತ ಸಿನಿಮಾ ಮಾಡಿ ಭಾಳ ತುಂಬ ಚೆನ್ನಾಗಿತ್ತು. ಕೆಂಪೇಗೌಡರು ಏನೇನು ಮಾಡ್ತಾರೆ ಈಗ ಬಂದ್ರೆ ಅನ್ನೋದನ್ನ ಚೆನ್ನಾಗಿ ತೋರಿಸಿದ್ರು. ಅದರಲ್ಲಿ ನಿಮ್ಮ Darshan ಹೇಳೋಂಥ ಡೈಲಾಗು, ಕೈ ಎತ್ತಿದ್ರೆ ಕರ್ಣಿ ಹಿಡಿದ್ರೆ ಬುನಾದಿ, ಕೈ ಎತ್ತಿದ್ರೆ ಸಮಾಧಿ. ಯಾರ ಸಮಾಧಿ ಯಾರು ಮಾಡಬೇಕಾಗಿಲ್ಲ, ಸಂತೋಷದಿಂದ ಎಲ್ಲರೂ ಇರೋಣ ಅಂತ ಹೇಳ್ತಾ ನನ್ನ ಮಾತು ಮುಕ್ತಾಯ ಮಾಡಲ್ಲ, ಬೇರೆಯವ್ರ ಬಂದು ಮಾತಾಡ್ತಾರೆ. ಏಯ್ ಬರ್ರ ಇಲ್ಲಿ. ಕರಾಟೆ ಕಿಂಗ್ ಶಂಕರ್ ನಾ.
ಯಾಕಿಷ್ಟು ಚಪ್ಪಾಳೆ, ಯಾಕಿಷ್ಟು ಸಂತೋಷ? ಆದ್ರೆ ಒಂದು, ಕರ್ನಾಟಕದಲ್ಲಿ ಕನ್ನಡ ಸಿಗೋದಲ್ಲೇ ಅಂದ್ರೆ ಅದು ನಮ್ಮ ಮಂಡ್ಯದಲ್ಲಿ ಸ್ನೇಹಿತರೆ. ಯಾಕಂತ ಹೇಳಿದ್ರೆ ಕನ್ನಡ ಅಂದ್ರೆ ಮಂಡ್ಯ, ಮಂಡ್ಯ ಅಂದ್ರೆ ಕಾವೇರಿ, ಕಾವೇರಿ ನಾವು ಯಾವತ್ತೂ ಬಿಟ್ಕೊಡೋದಿಲ್ಲ ಅಂತ ಒಂದಂತೂ ನಿಜ. ಕನ್ನಡ ಮಾತಾಡಿ, ಕನ್ನಡ ಜನಪದ ಪ್ರೀತಿಸಿ, ಹಾಗೇನೆ ಕನ್ನಡಿಗರಾಗಿ ಕನ್ನಡ ಮಾತಾಡೋದಕ್ಕೆ ಯಾವತ್ತೂ ಅವಮಾನ ಪಟ್ಕೋಬಾರ್ದು ಸ್ನೇಹಿತರೆ. ಯಾಕಂದ್ರೆ ನಮ್ಮ ಭಾರತ ದೇಶದಲ್ಲಿ ಎಷ್ಟೋ ಭಾಷೆ ಇದೆ, 8 ಜ್ಞಾನಪೀಠ ಪ್ರಶಸ್ತಿ ಪಡೆದಿರೋ ಏಕೈಕ ಭಾಷೆ ಅಂದ್ರೆ ಅದು ನಮ್ಮ ಕರ್ನಾಟಕದ ಕನ್ನಡ ಭಾಷೆ ಸ್ನೇಹಿತರೆ. ಅದನ್ನ ಮಾತಾಡೋದಕ್ಕೆ ಯಾವತ್ತೂ ಅವಮಾನ ಪಟ್ಕೋಬೇಡಿ ಅಂತ ಹೇಳ್ತಾ ನಾನು ಮಾತನ್ನ ಮುಕ್ತಾಯ ಮಾಡ್ತಾ ಇದ್ದೀನಿ. ಎಲ್ಲ ಮಂಡ್ಯ ಜನತೆಗೆ ನಿಮ್ಮ ಶಂಕರಣ ಮಾಡುವಂತ ನಮಸ್ಕಾರಗಳು. ಎಲ್ಲರೂ ನಮಸ್ಕಾರ ಬರಲ್ಲ. Thank you.
ಲೇ, ಯಾವ ನಾನು ಸೈಡಲ್ಲಿ ಮಾತಾಡೋನು? ನಮ್ಮ ಚೆಲುವರಾಯ ಸ್ವಾಮಿ ಅವರು ಅವರ ಮಗ ಸಚಿನ್ ಹಾಕೊಂಡು ಈಗ ಸಿನಿಮಾ ಮಾಡಿದ್ದಾರೆ. ಮಹೇಶ್ ಸುಖದರೆ ನಿಮಗೆ ಗೊತ್ತು ಎಂತೆಂಥ ಸಿನಿಮಾಗಳು ಕೊಟ್ಟಿದ್ದಾರೆ. Darshan ಸಿನಿಮಾ ಕೊಟ್ಟಿದ್ದಾರೆ, ಹಾಗೆ ಕ್ಲಾಸು ಮಾಸು ಎಲ್ಲ ಸಿನಿಮಾ ಕೊಟ್ಟಿದ್ದಾರೆ. ಅದಕ್ಕೆ ನಿಮ್ಮ Darshan ಡೈಲಾಗ್ ನಾನು ಹೇಳ್ಬಿಡ್ಲಪ್ಪ. ಯಾಕಂದ್ರೆ ಅಂಬರೀಷ್ ಅಂತ ಸಿನಿಮಾ ಮಾಡಿ ಭಾಳ ತುಂಬ ಚೆನ್ನಾಗಿತ್ತು. ಕೆಂಪೇಗೌಡರು ಏನೇನು ಮಾಡ್ತಾರೆ ಈಗ ಬಂದ್ರೆ ಅನ್ನೋದನ್ನ ಚೆನ್ನಾಗಿ ತೋರಿಸಿದ್ರು. ಅದರಲ್ಲಿ ನಿಮ್ಮ Darshan ಹೇಳೋಂಥ ಡೈಲಾಗು, ಕೈ ಎತ್ತಿದ್ರೆ ಕರ್ಣಿ ಹಿಡಿದ್ರೆ ಬುನಾದಿ, ಕೈ ಎತ್ತಿದ್ರೆ ಸಮಾಧಿ. ಯಾರ ಸಮಾಧಿ ಯಾರು ಮಾಡಬೇಕಾಗಿಲ್ಲ, ಸಂತೋಷದಿಂದ ಎಲ್ಲರೂ ಇರೋಣ ಅಂತ ಹೇಳ್ತಾ ಕರಾಟೆ ಕಿಂಗ್ ಶಂಕರ್ ನಾ.
ಯಾಕಿಷ್ಟು ಚಪ್ಪಾಳೆ, ಯಾಕಿಷ್ಟು ಸಂತೋಷ? ಆದ್ರೆ ಒಂದು, ಕರ್ನಾಟಕದಲ್ಲಿ ಕನ್ನಡ ಸಿಗೋದಲ್ಲೇ ಅಂದ್ರೆ ಅದು ನಮ್ಮ ಮಂಡ್ಯದಲ್ಲಿ ಸ್ನೇಹಿತರೆ. ಯಾಕಂತ ಹೇಳಿದ್ರೆ ಕನ್ನಡ ಅಂದ್ರೆ ಮಂಡ್ಯ, ಮಂಡ್ಯ ಅಂದ್ರೆ ಕಾವೇರಿ, ಕಾವೇರಿ ನಾವು ಯಾವತ್ತೂ ಬಿಟ್ಕೊಡೋದಿಲ್ಲ ಅಂತ ಒಂದಂತೂ ನಿಜ. ಕನ್ನಡ ಮಾತಾಡಿ, ಕನ್ನಡ ಜನಪದ ಪ್ರೀತಿಸಿ, ಹಾಗೇನೆ ಕನ್ನಡರಾಗಿ ಕನ್ನಡ ಮಾತಾಡೋದಕ್ಕೆ ಯಾವತ್ತೂ ಅವಮಾನ ಪಟ್ಕೋಬಾರ್ದು ಸ್ನೇಹಿತರೆ. ಯಾಕಂದ್ರೆ ನಮ್ಮ ಭಾರತ ದೇಶದಲ್ಲಿ ಎಷ್ಟೋ ಭಾಷೆ ಇದೆ, 8 ಜ್ಞಾನಪೀಠ ಪ್ರಶಸ್ತಿ ಪಡೆದಿರೋ ಏಕೈಕ ಭಾಷೆ ಅಂದ್ರೆ ಅದು ನಮ್ಮ ಕರ್ನಾಟಕದ ಕನ್ನಡ ಭಾಷೆ ಸ್ನೇಹಿತರೆ. ಅದನ್ನ ಮಾತಾಡೋದಕ್ಕೆ ಯಾವತ್ತೂ ಅವಮಾನ ಪಟ್ಕೋಬೇಡಿ ಅಂತ ಹೇಳ್ತಾ ನಾನು ಮಾತನ್ನ ಮುಕ್ತಾಯ ಮಾಡ್ತಾ ಇದ್ದೀನಿ. ಎಲ್ಲ ಮಂಡ್ಯ ಜನತೆಗೆ ನಿಮ್ಮ ಶಂಕರಣ ಮಾಡುವಂತ ನಮಸ್ಕಾರಗಳು. ಎಲ್ಲರೂ ನಮಸ್ಕಾರ ಬರಲ್ಲ. Thank you.